ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾಳೆ ಭವಾನಿ ಅಷ್ಟಮಿ, ಭವಾನಿ ದೇವಿ ಪಾರ್ವತಿ ದೇವಿ ಅವತಾರ ಮಾಡಿರ್ತಕ್ಕಂಥ ದಿನ. ನಾವು ಚೈತ್ರ ಗೌರಿಯನ್ನು ಉಯ್ಯಾಲೆಯಲ್ಲಿ ಕೂರಿಸಿದ್ದೀವಿ, ಡೋಲೋತ್ಸವವನ್ನು ಪ್ರತಿನಿತ್ಯ ಮಾಡ್ತಿದ್ದೀವಿ. ನಾಳೆ ಇನ್ನೂ ಹೆಚ್ಚು ವಿಶೇಷವಾಗಿ ಆಕೆಯ ಆರಾಧನೆಯನ್ನು ಪೂಜೆಯನ್ನು ಮಾಡಬೇಕು. ನಾವು ತದಿಗೆ ಶುಕ್ರವಾರ ಮಂಗಳವಾರ ಹೇಗೆ ಪೂಜೆ ಮಾಡ್ತೀವಿ ಹಾಗೆ ನಾಳೆ ಮಂಗಳವಾರ ಕೂಡ ಬಂದಿರೋದ್ರಿಂದ ನಾವು ವಿಶೇಷವಾಗಿ ದುರ್ಗಾ ಸಪ್ತಶತಿ ಮಂಡಲವನ್ನು ಹಾಕ್ಕೊಂಡು ದವನ ಪತ್ರದಿಂದ ವಿಶೇಷವಾಗಿ ರುದ್ರದೇವರ ಸಹಿತವಾಗಿ ಆಕೆಯನ್ನು ಪೂಜೆ ಮಾಡಬೇಕು. ಬೆಳಗ್ಗೆ shodashopachara Pooje, ಸಾಯಂಕಾಲ ಡೋಲೋತ್ಸವವನ್ನು ಮಾಡಬೇಕು. ಇನ್ನು ನಾಳದ್ದು ಬುಧವಾರ ಶ್ರೀರಾಮನವಮಿ. ಶ್ರೀರಾಮದೇವರು ಅವತಾರ ಮಾಡಿದ್ದು ಬುಧವಾರದ ದಿನ. ಚೈತ್ರ ಶುದ್ಧ ನವಮಿ ಬುಧವಾರದಲ್ಲಿ ಶ್ರೀರಾಮ ಜನಿಸಿದನು ದಶರಥನಲ್ಲಿ ಅಂತ ಪುರಂದರದಾಸರು ಹಾಡಿದ್ದಾರೆ. ಪುನರ್ವಸು ನಕ್ಷತ್ರದಲ್ಲಿ ಬುಧವಾರ ನವಮಿ ದಿನ ಶ್ರೀರಾಮದೇವರು ಅವತಾರ ಮಾಡಿರ್ತಕ್ಕಂಥ ಮಹಾಪುಣ್ಯಕಾಲ. ಪ್ರತಿ ತಿಥಿಯು ಭಗವಂತನಿಗೆ ವಿಶೇಷ. ಪ್ರತಿ ತಿಥಿಯಲ್ಲೂ ಒಂದು ರೀತಿಯಾದಂತಹ ಶಕ್ತಿಯನ್ನು ಸಾಮರ್ಥ್ಯವನ್ನು ತುಂಬಿರ್ತಕ್ಕಂಥವನು ಕಾಲನಮಕನಾದಂತಹ ಶಿಂಶುಮಾರ ರೂಪಿ ಪರಮಾತ್ಮ. ಆ ದಿನ ಅವತಾರ ಮಾಡಿರ್ತಕ್ಕಂಥದ್ದು ಶ್ರೀರಾಮದೇವರು, ಚೈತ್ರ ಶುದ್ಧ ನವಮಿ. ಈ ದಿನ ನಾವು ತೊಟ್ಟಿಲಲ್ಲಿ 12 ಗಂಟೆಗೆ ತೊಟ್ಟಿಲಿಗೆ ಹಾಕಬೇಕು ದೇವರನ್ನ. ತೊಟ್ಟಿಲಲ್ಲಿ ಮಲಗಿಸಿ ಕೌಸಲ್ಯ ಸಹಿತ ದೇವರಿಗೆ ಅರ್ಘ್ಯವನ್ನು ಕೊಡಬೇಕು. ಈ ಅರ್ಘ್ಯ ಮಂತ್ರವನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದನ್ನು ನೋಡಿಕೊಂಡು ಪೂಜೆ ಆದ ನಂತರ ಅರ್ಘ್ಯವನ್ನು ಕೊಡಬೇಕು. ಪೂಜೆಗೆ ಮೊದಲು ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ದೇವರ ಮನೆಯನ್ನು ಗೋಮಯದಿಂದ ಸಾರಿಸಿ ಅಲ್ಲಿ ರಂಗವಲ್ಲಿಗಳಿಂದ ಅಲಂಕಾರವನ್ನು ಮಾಡಬೇಕು. ರಾಮದೇವರ ಮಂಟಪ ಮತ್ತು ತೊಟ್ಟಿಲುಗಳನ್ನು ಹಾಕ್ಕೊಂಡು ರಾಮಮಂಡಲ, ಇಷ್ಟು ರಾಮದೇವರ ರಂಗೋಲಿ ಇದೆ, ರಾಮ ರಕ್ಷಾ ಕವಚ ಎಲ್ಲ ರಂಗೋಲಿಗಳನ್ನು ಹಾಕಿ ಅದರಲ್ಲಿ ರಾಮ ಮಂಟಪದಲ್ಲಿ ರಾಮದೇವರನ್ನು ಒಳಗಡೆ ತೊಟ್ಟಿಲನ್ನು ಬರೆದು ಆ ತೊಟ್ಟಿಲಲ್ಲಿ ಅದರ ಮೇಲೆ ಒಂದು ಬೆಳ್ಳಿ ತೊಟ್ಟಿಲನ್ನು ಇಟ್ಟು ನಾವು ರಾಮದೇವರನ್ನು ಇಟ್ಟು ಪೂಜಿಸಬೇಕು. ಸುತ್ತಲೂ ಕಮಲಗಳಿಂದ ರಂಗವಲ್ಲಿ ಬಣ್ಣಗಳನ್ನು ಹಾಕಿ ರಂಗವಲ್ಲಿಗಳು ಅಲಂಕೃತವಾಗಿರಬೇಕು. ಪೂರ್ವಾಭಿಮುಖವಾಗಿ ಕುಳಿತು ಪದ್ಮಾಸನದಲ್ಲಿ ಕುಳಿತು ಒಂದು ಆಸನದ ಮೇಲೆ, ಬರೀ ನೆಲದ ಮೇಲೆ ಕೂತ್ಕೊಳ್ಬಾರ್ದು, ಒಂದು ಆಸನದ ಮೇಲೆ ಕುಳಿತು ಶ್ರೀರಾಮಚಂದ್ರ ದೇವರಿಗೆ ಪ್ರತಿಯೊಬ್ಬರು ಆ ದಿನ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ನಮ್ಮ ಹತ್ತಿರ ಯಾವ ಪ್ರತಿಮೆ ಇದೆ ಆ ಪ್ರತಿಮೆಯನ್ನು ನೀವು ಪೂಜೆಗೆ ಇಟ್ಕೊಳ್ಬಹುದು. ಆದರೆ ಅನುಸಂಧಾನ ಮಾಡ್ಕೊಳ್ಬೇಕಾಗಿರೋದು ಶಾಲಿಗ್ರಾಮ ಶಿಲಾದಲ್ಲಿ ಸನ್ನಿಹಿತನಾಗಿರುವ ಅಥವಾ ಪಂಚಲೋಹಗಳಿಂದ ನಿರ್ಮಿತವಾಗಿರುವ ಅಥವಾ ಕಲ್ಲಿನಲ್ಲಿ ಕೆತ್ತಿರುವ ಶ್ರೀರಾಮಚಂದ್ರ ದೇವರನ್ನು ಧ್ಯಾನ ಮಾಡಬೇಕು. ಹೇ ಸೀತಾಪತೆ ಶ್ರೀರಾಮಚಂದ್ರ ಪ್ರಭೋ, ಈ ಪೂಜಾ ಸ್ಥಳಕ್ಕೆ ನೀನು ಆಗಮಿಸಿ ನನ್ನೆದುರು ದಯಮಾಡಿ ಸ್ಥಿರವಾಗಿ ನಿಲ್ಲು ಮತ್ತು ನಾನು ಅರ್ಪಿಸುತ್ತಿರುವ ಈ ಆವಾಹನ ಪೂಜೆಯನ್ನು ಸ್ವೀಕರಿಸು. ಸೀತಾರಾಮ ಸಮಾಗಚ್ಚ ಮದಗ್ರೇ ತ್ವಂ ಸ್ಥಿರೋ ಭವ ಗೃಹಾಣ ಪೂಜಾಂ ಮದತ್ತಾಂ ಕೃತಮಾವಾಹನಂ ತವ. ಈ ಮಂತ್ರದಿಂದ ಆವಾಹನೆಯನ್ನು ಮಾಡಿಕೊಂಡು ಚಿತ್ರ ವಿಚಿತ್ರವಾದ ಕುಸುರುಗಳಿಂದ ಕೆತ್ತಿದ ರತ್ನ ಖಚಿತವಾದ ರೇಷ್ಮೆ ವಸ್ತ್ರಗಳಿಂದ ಅಲಂಕೃತನಾದ ಈ ಸುವರ್ಣ ಮಂಟಪದ ಸಿಂಹಾಸನವನ್ನು ನಿನಗೆ ಆಸನಾರ್ಥವಾಗಿ ಅರ್ಪಿಸುವೆನು, ಇದನ್ನು ಸ್ವೀಕರಿಸು ಅಂತ ಹೇಳಿ ಚಂದನ ಕರ್ಪೂರಗಳಿಂದ ಕೂಡಿದ ನದಿ ತೀರ್ಥಗಳಿಂದ ತಂದಿರುವ ಈ ನೀರನ್ನು ನಿನಗೆ ಪಾದ ಪ್ರಕ್ಷಾಳನೆ ಅಂದರೆ ಪಾದ್ಯ ಪೂಜೆಯನ್ನು ಸಮರ್ಪಿಸುತ್ತಿದ್ದೇನೆ. ಶ್ರೀರಾಮಚಂದ್ರ ಪ್ರಭು, ಅದನ್ನು ಸ್ವೀಕರಿಸು, ನನ್ನಲ್ಲಿ ಪ್ರಸನ್ನನಾಗು. ಪುಷ್ಕರಾದಿ ತೀರ್ಥಗಳಿಂದ ಮತ್ತು ಗಂಗಾದಿ ನದಿಗಳಲ್ಲಿರುವ ಜಲವನ್ನು ತಂದು ನಿನಗೆ ಕೊಡುತ್ತಿರುವೆ, ಅರ್ಘ್ಯವನ್ನು ಸ್ವೀಕರಿಸು. ಹೇ ಸುರೇಶ್ವರ, ಬಹುತೀರ್ಥಗಳಿಂದ ಸುಗಂಧಯುಕ್ತವಾದ ಈ ಜಲವನ್ನು ನಿನಗೆ ಆಚಮನಾರ್ಥವಾಗಿ ತಂದಿರುವೆನು, ಅದನ್ನು ಸ್ವೀಕರಿಸು. ಹರಿದ್ರಾ ಕುಂಕುಮಗಳಿಂದ ಯುಕ್ತವಾದ ಮತ್ತು ಸುಗಂಧ ದ್ರವ್ಯಗಳಿಂದ ಮಿಶ್ರಿತವಾದ ಹಾಗೂ ಸುಗಂಧದೆಣ್ಣೆಯಿಂದ ಕೂಡಿದ ಜಲದಿಂದ ನಿನಗೆ ಉದ್ವರ್ತನ ಮಾಡಿಸುವೆನು. ಅಂದರೆ ನಿರ್ಮಾಲ್ಯ ವಿಸರ್ಜನೆ, ಅಭಿಷೇಕ ಮಾಡೋದು, ನಿರ್ಮಾಲ್ಯವನ್ನು ವಿಸರ್ಜನೆ ಮಾಡ್ತಕ್ಕಂಥ ಕ್ರಮ. ಕಾಮಧೇನುವಿನ ಕ್ಷೀರ, ನಂದಿನಿಯ ಕ್ಷೀರದಿಂದ ತಯಾರಿಸಿದ ದಧಿ, ಕಪಿಲಾ ಗೋವಿನ ಘೃತ, ವಿಂಧ್ಯಾದ್ರಿಯಲ್ಲಿ ಪ್ರಾಪ್ತವಾಗುವ ಶ್ರೇಷ್ಠವಾದ ಮಧು, ಮನೋಹರವಾದ ಶುಭ್ರವಾದ ಸಕ್ಕರೆ, ಈ 5 ಅಮೃತಗಳನ್ನು ನಿನ್ನ ಸ್ನಾನಾರ್ಥವಾಗಿ ತಂದಿರುವೆನು. ಶ್ರೀಹರೆ, ನೀನು ಇವುಗಳನ್ನು ಸ್ವೀಕರಿಸು. ಗಂಗಾ, ಯಮುನಾ, ಗೋದಾವರಿ, ಸರಸ್ವತಿ, ನರ್ಮದಾ, ಸಿಂಧು, ಕಾವೇರಿ, ಸರಯು, ಗಂಡಕಿ, ತಾಮ್ರಪರ್ಣಿ, ಭೀಮರಥಿ, ಕೃಷ್ಣವೇಣಿ ಮುಂತಾದ ಮಹಾನದಿಗಳಲ್ಲಿರುವ ಮತ್ತು ಗೋಮತಿ, ಸಪ್ತಸಾಗರಗಳು, ಪಯೋಷ್ಣಿ, ಭವನಾಶಿನಿ, ಪೂರ್ಣ, ತಾಪಿ, ತುಂಗಭದ್ರಾ, ಕ್ಷಿಪ್ರ, ವೇಗವತಿ, ಪಿನಾಕಿ, ಪ್ರವರ, ಸಿಂಧು, ಫೇನ ಮುಂತಾದ ತೀರ್ಥಗಳಲ್ಲಿರುವ ಪವಿತ್ರ ಜಲವನ್ನು ಇಂದು ತಂದಿರುವೆನು. ಹೇ ರಘೋತ್ತಮ, ಈ ಜಲದಿಂದ ಸ್ನಾನವನ್ನು ಮಾಡು. ಹೇ ರಘುನಂದನ, ಪುನರಾಚಮನಾರ್ಥವಾಗಿ ಜಲವನ್ನು ಕೊಡುತ್ತಿರುವೆನು, ಸ್ವೀಕರಿಸು. ಹೇ ರಘುನಾಯಕ, ಸುವರ್ಣ ತಂತುಗಳಿಂದ ಚಿತ್ರವಾಗಿ ತೋರುವ ರೇಷ್ಮೆಯ 2 ಪೀತಾಂಬರಗಳನ್ನು ಸಮರ್ಪಿಸುವೆನು, ಸ್ವೀಕರಿಸು. ಸುವರ್ಣಮಯವಾದ ಮನೋಹರವಾದ ನವತಂತುಗಳಿಂದ ನಿರ್ಮಿತವಾದ ಬ್ರಹ್ಮಗ್ರಂಥಿಯಿಂದ ಯುಕ್ತವಾದ ಶುದ್ಧವಾದ ಈ ಬ್ರಹ್ಮಸೂತ್ರವನ್ನು ಸ್ವೀಕರಿಸು. ಹೇ ಮುಕುಂದ, ಮನೋಹರವಾದ ಕರ್ಣಕುಂಡಲಗಳು, ಉಂಗುರ ಕಂಕಣಗಳು, ನೂಪುರಗಳು, ರಸನಮಾಲೆಗಳು, ರತ್ನಖಚಿತವಾದ ಕೇಯೂರಗಳು ಇವೇ ಮೊದಲಾದ ಸುವರ್ಣ ಮಾಣಿಕ್ಯಗಳಿಂದ ನಿರ್ಮಿಸಲ್ಪಟ್ಟ ಶ್ರೇಷ್ಠವಾದ ದಿವ್ಯವಾದ ಆಭರಣಗಳನ್ನು ನಿನಗೋಸ್ಕರ ತಂದಿರುವೆನು, ನೀನು ಇವುಗಳನ್ನು ಸ್ವೀಕರಿಸು. ಛತ್ರ, ರಮ್ಯವಾದ ಬೀಸಣಿಗೆ, 2 ಚಾಮರಗಳು ಇವುಗಳನ್ನು ನಿನಗೋಸ್ಕರ ತಂದಿದ್ದು. ಹೇ ಮಧುಸೂದನ, ಅಸುರಾಂತಕ, ನೀನು ಇವುಗಳನ್ನು ಸ್ವೀಕರಿಸು. ಸುಗಂಧ ಹಾಗೂ ಕೃಷ್ಣಾಗರು ಮಿಶ್ರಿತವಾದ ದಿವ್ಯವಾದ ಚಂದನ ಮತ್ತು ರಕ್ತಚಂದನಯುಕ್ತವಾದ ಚಂದನ ಅಕ್ಷತೆಗಳನ್ನು ಸ್ವೀಕರಿಸು. ಹೇ ಪರಮೇಶ್ವರ, ಕಸ್ತೂರಿ ಕುಂಕುಮಗಳನ್ನು ಹಚ್ಚಿ ತಯಾರಿಸಿದ ಮುತ್ತುಗಳನ್ನು ಸೇರಿಸಿರುವ ದಿವ್ಯವಾದ ಅಕ್ಷತೆಗಳನ್ನು ಸ್ವೀಕರಿಸು. ಹೇ ಪ್ರಭು, ಸುಗಂಧಯುತವಾದ ಮಾಲತಿ ಮೊದಲಾದ ಪುಷ್ಪಗಳಿಂದ ತಯಾರಿಸಿದ ಈ ಹಾರಗಳನ್ನು ಪೂಜಾರ್ಥವಾಗಿ ತಂದಿರುವೆನು. ಹೇ ರಘುನಾಯಕ, ಈ ಪುಷ್ಪಹಾರಗಳನ್ನು ಸ್ವೀಕರಿಸು.
ವನಸ್ಪತಿಯ ರಸದಿಂದ ತಯಾರಿಸಿದ ಲೋಭಾನ ಮತ್ತು ಅಗ್ನಿಯಿಂದ ಉದ್ಭವವಾದ ಈ ದಿವ್ಯವಾದ ಧೂಪವು ಸರ್ವದೇವತೆಗಳಿಗೂ ಆಗ್ರೇಯವಾಗಿದೆ. ಇಂಥ ದಿವ್ಯವಾದ ಧೂಪವನ್ನು ಆಘ್ರಾಣಿಸು. ತ್ರಿಲೋಕಗಳಲ್ಲಿರುವ ಅಂಧಕಾರಗಳನ್ನು ನಾಶಪಡಿಸಲು ಸಮರ್ಥನಾದ ಹೇ ಶ್ರೀರಾಮಚಂದ್ರ ಪ್ರಭೋ, ತುಪ್ಪದಲ್ಲಿ ತೋಯಿಸಿದ ಮೂರು ಬತ್ತಿಗಳನ್ನು ದೀಪಕ್ಕೆ ತಾಗಿಸಿ ಬೆಳಗುತ್ತಿರುವ ಈ ಆರುತಿಯನ್ನು ಸ್ವೀಕರಿಸು. ಭಕ್ತ ಮಿಶ್ರಿತವಾದ ಭಕ್ಷ್ಯವನ್ನು, ಘೃತ ಸಹಿತ ಪಾಯಸವನ್ನು ಮತ್ತು ಜೇನುತುಪ್ಪ ಹಾಕಿ ಕಲಸಿದ ಸಕ್ಕರೆಯನ್ನು ನಿನಗೆ ನಿವೇದಿಸುತ್ತಿದ್ದೇನೆ. ಅವುಗಳನ್ನು ನೀನು ಸ್ವೀಕರಿಸು. ಅಡಿಕೆ, ಎಲೆ, ಏಲಕ್ಕಿಗಳಿಂದ ಯುಕ್ತವಾದ ಈ ತಾಂಬೂಲವನ್ನು ಸ್ವೀಕರಿಸು. ಹೇ ರಘುನಂದನ, ಬಂಗಾರದ ತಟ್ಟೆಯಲ್ಲಿ ದೀಪಗಳನ್ನು ಹಚ್ಚಿ ಬೆಳಗುತ್ತಿರುವ ಈ ಮಹಾಮಂಗಳಾರತಿಯು ನಿನಗೆ ದಕ್ಷಿಣಾರ್ಥವಾಗಿದೆ. ಇದನ್ನು ಸ್ವೀಕರಿಸು. ಕಪಿಲಾ ಗೋವಿನ ಕ್ಷೀರದಿಂದ ಪ್ರಾಪ್ತವಾದ ಘೃತದಲ್ಲಿ ತೋಯಿಸಿದ 5 ಬತ್ತಿಗಳನ್ನು ದೀಪಕ್ಕೆ ಹಚ್ಚಿ ನಿನಗೆ ಮಹಾನೀರಾಜನವನ್ನು ಬೆಳಗುತ್ತಿದ್ದೇನೆ. ಅದನ್ನು ಸ್ವೀಕರಿಸು. ಹೇ ರಾಘವ, ಜಾತಿ ಕುಸುಮ, ಸಂಪಿಗೆ, ಮಂದಾರ, ಕೇದಗಿ, ತುಳಸಿ, ದಮನ, ತೊಗಚಿ, ಕೋಲು ಮಲ್ಲಿಗೆ ಅಂದರೆ ಕುಂದ, ಅನಂತ ಗರಿಕೆ ಈ ಪ್ರಕಾರದ ನವವಿಧ ಪುಷ್ಪಗರಿಕೆಗಳಿಂದ ಯುಕ್ತವಾದ ಮಂತ್ರಪುಷ್ಪಗಳನ್ನು ನಿನಗೆ ಸಮರ್ಪಿಸುತ್ತಿದ್ದೇನೆ. ಹೇ ಪರಮೇಶ್ವರ, ಇದನ್ನು ಸ್ವೀಕರಿಸಿ ನನ್ನ ಮೇಲೆ ಪ್ರಸನ್ನನಾಗು. ಜನ್ಮ ಜನ್ಮಾಂತರದಲ್ಲಿ ಮಾಡಿದ ನನ್ನ ಪಾಪಗಳೇನಿದೆಯೋ ಅವುಗಳನ್ನೆಲ್ಲ ನೀನು ನಿನಗೆ ಮಾಡುತ್ತಿರುವ ಈ ಪ್ರದಕ್ಷಿಣೆಯ ಒಂದೊಂದು ಹೆಜ್ಜೆಗೂ ನಾಶವಾಗಲಿ. ಉರಸ್ಸು, ಶಿರಸ್ಸು, ಎರಡೂ ಪಾದಗಳು ಮತ್ತು ಮೊಣಕಾಲುಗಳನ್ನು ನೆಲಕ್ಕೆ ಹಚ್ಚಿ ದೃಷ್ಟಿ ಮನಸ್ಸುಗಳನ್ನು ನಿನ್ನಲ್ಲಿಟ್ಟು ಬಾಯಿಯಿಂದ ಶ್ರೀಹರಿಯ ಸ್ತೋತ್ರಗಳನ್ನು ಹೇಳುತ್ತಾ ಎರಡೂ ಕೈಗಳನ್ನು ಜೋಡಿಸಿಕೊಂಡು ನಿನಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಿದ್ದೇನೆ. ಅದನ್ನು ಸ್ವೀಕರಿಸು. ಹೇ ಪರಮೇಶ್ವರ, ದೇವತಾ ಆವಾಹನವನ್ನಾಗಲಿ ವಿಸರ್ಜನೆಯನ್ನಾಗಲಿ ನಾನು ಅರಿಯೇನು. ಪೂಜಾ ವಿಧಾನವನ್ನು ಸರಿಯಾಗಿ ತಿಳಿಯಲಿಲ್ಲ. ಇದೆಲ್ಲವನ್ನು ಕ್ಷಮಿಸು. ಹೇ ರಘುತ್ತಮ, ಮಂತ್ರತಂತ್ರ ಭಕ್ತಿಹೀನನಾಗಿ ಮಾಡಿದ ಈ ಪೂಜೆಯು ಪರಿಪೂರ್ಣವಾಗುವಂತೆ ಅನುಗ್ರಹಿಸು. ಈ ಪ್ರಕಾರ ಪರಮಾತ್ಮನಿಗೆ ಷೋಡಶೋಪಚಾರಗಳನ್ನು ಸಮರ್ಪಿಸಿ ಪೂಜೆಯನ್ನು ಮಾಡಿ ನಂತರ ತೀರ್ಥಾದಿ ದೇವತೆಗಳನ್ನು ಸ್ಮರಿಸುತ್ತಾ ಪುನಃ ಅರ್ಘ್ಯವನ್ನು ಕೊಡಬೇಕು. ಭಕ್ತಿಯಿಂದ ಪರಮಾತ್ಮನನ್ನು ಧ್ಯಾನಿಸುತ್ತಾ ಗಂಧ ಪುಷ್ಪ ಫಲಗಳನ್ನು ನಿವೇದನೆಯನ್ನು ಮಾಡಬೇಕು. ಹೇ ರಘುನಂದನ, ಶ್ರೀರಾಮಚಂದ್ರ ಪ್ರಭು, ಚೈತ್ರ ಮಾಸದಲ್ಲಿ ವ್ರತಧಾರಣ ಮಾಡಿ ವಿಧಿಪೂರ್ವಕ ಪ್ರಾತಸ್ನಾನ ಮಾಡಿದ ನಾನು ಈಗ ಸಮರ್ಪಿಸುತ್ತಿರುವ ಈ ಅರ್ಘ್ಯವನ್ನು ಸೀತಾ ಸಮೇತನಾಗಿರುವ ನೀನು ಸ್ವೀಕರಿಸು. ನಂತರ ಈ ಪೂಜೆ ಎಲ್ಲ ಮುಗಿದ ನಂತರ ವೇದಜ್ಞಾನಿಗಳಾದಂತಹ ಬ್ರಾಹ್ಮಣರನ್ನು ಗಂಧ ಪುಷ್ಪ ತಾಂಬೂಲಗಳಿಂದ ಭಕ್ತಿಯಿಂದ ಪೂಜಿಸಿ ಅವರಿಗೆ ನಮಸ್ಕಾರವನ್ನು ಮಾಡಬೇಕು. ಬ್ರಾಹ್ಮಣರ ಬಲಪಾದಗಳಲ್ಲಿ ತೀರ್ಥಗಳು, ಮುಖದಲ್ಲಿ ಸಕಲ ವೇದಗಳು ಆಶ್ರಯಿಸಿಕೊಂಡಿರುತ್ತೆ. ಸರ್ವಾಂಗಗಳಲ್ಲಿ ಸಮಸ್ತ ದೇವತೆಗಳು ಸನ್ನಿಹಿತರಾಗಿರ್ತಾರೆ. ಹೀಗಿರುವುದರಿಂದ ಬ್ರಾಹ್ಮಣರ ಪೂಜೆಯನ್ನು ಮಾಡುವುದರಿಂದ ಸಕಲ ತೀರ್ಥಾಭಿಮಾನಿ ದೇವತೆಗಳು ಮತ್ತು ವೇದಾಭಿಮಾನಿ ದೇವತೆಗಳನ್ನು ಪೂಜೆ ಮಾಡ್ತಕ್ಕಂಥ ಫಲ ಸಿಗತ್ತೆ.
ಬ್ರಾಹ್ಮಣರನ್ನು ಪೂಜೆ ಮಾಡಿದ್ರೆ, ವಿಷ್ಣುವನ್ನು ಪೂಜೆ ಮಾಡಿದ್ರೆ ಬರ್ತಕ್ಕಂಥ ಫಲ ಸಿಗತ್ತೆ ಮತ್ತು ಅವರಿಗೆ ಶ್ರೇಯಸ್ಸು ಕೂಡ ಸಿಗತ್ತೆ. ಈ ರೀತಿಯಾಗಿ ಭಗವಂತನನ್ನು ಪೂಜೆ ಮಾಡಬೇಕು ಷೋಡಶೋಪಚಾರದಿಂದ. ಮತ್ತು ಈ ದಿನ ನಾವು ಚೈತ್ರ ಮಾಸದ ದಿವ್ಯ ರಾಮದೇವರ ಕಥೆಯನ್ನು ಭಕ್ತಿಯಿಂದ ಶ್ರವಣ ಮಾಡಬೇಕು. ಮಾಸ ಮಹಾತ್ಮೆಯಲ್ಲಿ ಹೇಳಿರ್ತಕ್ಕಂಥ ಈ ವ್ರತಗಳನ್ನು, ಆಚಾರ ನಿಯಮಗಳನ್ನು ಪರಿಪಾಲಿಸಬೇಕು. ಹೀಗೆ ಮಾಡೋದ್ರಿಂದ ಭಗವಂತನ ವಿಶೇಷ ಅನುಗ್ರಹ ನಮ್ಮ ಮೇಲೆ ಆಗತ್ತೆ. ನಮ್ಮ ಮನೆಯಲ್ಲಿ ವಂಶಾಭಿವೃದ್ಧಿ ಆಗತ್ತೆ, ಪುತ್ರ ಸಂತಾನಗಳಾಗತ್ತೆ ಮತ್ತು ಸುಖ ಸೌಭಾಗ್ಯಗಳು ಕೂಡ ಸಿಗತ್ತೆ. ಶುಭ ಕಾರ್ಯಗಳು ಆಗಿಂದಾಗ್ಗೆ ನಡೀತಿರುತ್ತೆ. ಮನೆಯಲ್ಲಿ ಅತಿಥಿಗಳಿಗೆ ಭೋಜನ ಮಾಡಿಸುವುದರಿಂದ ಕೂಡ ಈ ಎಲ್ಲ ಫಲಗಳು ನಮಗೆ ಸಿಗತ್ತೆ. ಎಲ್ಲರಿಗೂ ರಾಮನವಮಿ ಹಬ್ಬದ ಶುಭಾಶಯಗಳು. ಹರೇ ಶ್ರೀನಿವಾಸ. ಶ್ರೀ ಕೃಷ್ಣಾರ್ಪಣ ಮಸ್ತು. ಶ್ರೀ ಮಧ್ವೇಶಾರ್ಪಣ ಮಸ್ತು. ನಾನು ಶ್ಲೋಕಗಳನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದನ್ನು ಹೇಳಿಕೊಂಡು ಈ ರೀತಿ ಅನುಸಂಧಾನವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿ. ಎಲ್ಲರಿಗೂ ಶ್ರೀರಾಮದೇವರ ಅನುಗ್ರಹ ಸಂಪೂರ್ಣವಾಗಿ ಸಿಗಲಿ. ಎಲ್ರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.